ಸರ್ ಹೇಳಿ ಸರ್, ಇವತ್ತು ಕಾರ್ಯಕ್ರಮ ಬಗ್ಗೆ.
ಇವತ್ತಿನ ಕಾರ್ಯಕ್ರಮ ಅತ್ಯಂತ ಹೃದಯ ಸ್ಪರ್ಶಿ ಕಾರ್ಯಕ್ರಮ. ಮೊದಲನೇದಾಗಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ನೂರ ಹದಿನೆಂಟನೇ ಜಯಂತ್ಯೋತ್ಸವ. ಅವರ ಜೀವನ, ಅವರ ಸಂದೇಶ, ಅವರು ಮಾಡಿದಂಥ ಕಾರ್ಯ, ಕಾಯಕ, ದಾಸೋಹ ಇಡೀ ಜಗತ್ತಿಗೆ ಸ್ಫೂರ್ತಿ ಕೊಡತಕ್ಕಂಥ ಒಂದು ಮಾದರಿ ಸ್ವಾಮಿಗಳು ಅಂತ ಅಂದ್ಕೊಳ್ತೀನಿ. ಯಾರೇ ಒಂದು ಮಠಕ್ಕೆ ಅಥವಾ ಧರ್ಮಪೀಠಕ್ಕೆ ಬಂದು ಕುಳಿತ ತಕ್ಷಣ ಅವರು ಸ್ವಾಮಿಗಳಾಗೋದಿಲ್ಲ. ಮಠಕ್ಕೆ ಕುಳಿತಂಥ ಆ ಆ ಮಠದ ಆಸ್ತಿಯ ಒಡೆಯರಾಗ್ತಾರೆ. ನಿಜವಾದ ಸ್ವಾಮಿಗಳಾಗಬೇಕು. ಸ್ವಾಮಿಗಳು ಅನಿಸ್ಬೇಕಾದ್ರೆ ಅವರು ಸಮಾಜ ಹಿತ, ಸಮಾಜ ಕಲ್ಯಾಣ, ಸೇವೆ, ಎಲ್ಲರ ಒಳಿತು ಮಾಡತಕ್ಕಂಥ ಕೆಲಸ ಮಾಡಿದರೆ ಅವರು ಅವಾಗ ಸ್ವಾಮಿಗಳಾಗ್ತಾರೆ. ಸ್ವಾಮಿಗಳು ಹೇಗಿರಬೇಕು ಅನ್ನೋದಕ್ಕೆ ಸಿದ್ಧಗಂಗಾ ಡಾಕ್ಟರ್ ಶಿವಕುಮಾರ್ ದೊಡ್ಡ ಉದಾಹರಣೆ. ನಾನು ಈಗಾಗಲೇ ಹೇಳಿದಂತೆ ಸಾ ಲಕ್ಷಾಂತರ ಬಡ ಮಕ್ಕಳಿಗೆ ಯಾವುದೇ ತಾರತಮ್ಯ ಇಲ್ಲದೆ, ಜಾತಿ ಭೇದ ಇಲ್ಲದೆ ಅವರ ಬಾಳನ್ನು, ಅವರ ಬದುಕನ್ನು ಬೆಳಗಿಸಿದಂಥದ್ದು ದೊಡ್ಡ ಕೆಲಸ ಅಂದರೆ ಶಿವಕುಮಾರ ಸ್ವಾಮಿಗಳು. ಆ ದೃಷ್ಟಿಯಿಂದ ಅದು ಅವರ ಜೀವನ ಇತರರಿಗೆ ಸ್ಫೂರ್ತಿ ಆಗಬೇಕು, ಮಾದರಿ ಆಗಬೇಕು. ನಾವು ನಮ್ಮ ನಮ್ಮ ಮಠದಲ್ಲಿ ನಮ್ಮ ಕೈಲಾದಷ್ಟು ದಾಸೋಹ ಮಾಡ್ತಕ್ಕಂಥದ್ದು, ಕಾಯಕಂತೂ ಮಾಡಲೇಬೇಕು, ನಾವು ದಾಸೋಹನ ಮಾಡಬೇಕು. ನಾನು ನನ್ನ ಕ್ಷೇತ್ರದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡಬೇಕು ಅನ್ನೋದು ಒಂದು ದೊಡ್ಡ ಸಂದೇಶ.
ಎರಡನೇದು ಅನ್ಯೋನ್ಯತೆ ಇರಬೇಕು ಒಬ್ರಿಗೊಬ್ರು. ಸುಮ್ಮನೆ ಇದನ್ನು ಬರೀ ಭಾಷಣ ಮಾಡೋದಲ್ಲ, ತಾನು ತಾನು ಅದನ್ನು ಪ್ರಾಕ್ಟೀಸು ಜೊತೆಗೆ ಮಾಡ್ಕೊಳ್ಬೇಕು. ಇದರಿಂದ ಏನಾಗ್ತದೆ ಅಂದರೆ, ನಾವು ಸಾಹೇಬರು ನೋಡಿದ ಎಲ್ಲ ಜನ ನೋಡ್ತೇವೆ, ಸಾಧು ಸನ್ಯಾಸಿಗಳು ನೋಡಿದ್ದೇವೆ ನಾವು, ತಾಪತ್ರ ಇರುವುದು ಯಾರು ಇದ್ದಂಗೆ ಕಾಣಲಿಲ್ಲ. ಅದಕ್ಕೆ ಎಲ್ಲ ಒಳ್ಳೆಯ ಒಂದು ತಮಾಷೆ ಏನಾಗಿದ್ದರೆ, ಮಹಾವಿಷ್ಣು ಗುಹೆಗೆ ಹೋದಂತೆ ಏಳು ವರ್ಷ, ಯಾಕಂದರೆ ಶನಿ ದಶೆ ಬರ್ತದೆ ಅಂತ. ಹೊರಗಡೆ ಬಂದು ಶನಿಯನ್ನು ಕೇಳಿದಂತೆ, ಏನು ಮಾಡಿದ್ಯಾ ನೀನು ಅಂತ. ಏ ಗುಹೆ ಕಳಿಸಿದವರು ಯಾರು ಅಂತ ಕೇಳಿದರು. ಅಂದರೆ ಆ ಮನಃಶಾಂತಿ ಯಾವಾಗ ಬಿಟ್ಟರು ಆ ಜನ ಅವರು, ಈಗ ಉದಾಹರಣೆಗೆ ತಂದೆ, ನಾನು ನನಗೆ ಹೆಂಡತಿ ಮಕ್ಕಳಿದ್ದಾರೆ, ನಾನೇ ಮನಃಶಾಂತಿ ಕಳ್ತಾರೆ, ನನ್ನ ತ ನನ್ನ ಹೆಂಡತಿ ಕಥೆಯನ್ನು, ನನ್ನ ಮಕ್ಕಳ ಕಥೆಯನ್ನು, ಅವರಿಗೂ ನಾವು ದುರುಭ್ಯಾಸ ದುರಭ್ಯಾಸವನ್ನು ಪಡಿಸ್ತೇವೆ ನಾವು. ಅದಕ್ಕೆ ನಾವು ಯಾವಾಗಲೂ ಚೆನ್ನಾಗಿರಬೇಕು, ಮನಃಶಾಂತಿಯನ್ನು ಉಳಿಸ್ಕೊಳ್ಬೇಕು. ಇಂಥದ್ದು ಒಂದು ಪಾಠ ಅದು ಒಂದು ಮನುಷ್ಯತ್ವದಲ್ಲಿ ಇಲ್ಲ, ದೇವರ ಥರ ನಮಗೆಲ್ಲರಿಗೂ ಉಪದೇಶ ಮಾಡಿದ್ದಾರೆ. ಅದನ್ನು ನಾವು ಅನುಭವಿಸ್ತೇವೆ, ಅದನ್ನು ಅನುಭವಿಸಿ ಪ ಮಾಡ್ತೇವೆ. ಇವತ್ತು ನಾನು ಈಗ ಸುಮಾರು ಭಾಳಷ್ಟು ಎಂಬತ್ತು ದಾಟಿದೆ, ಎಂಬತ್ನಾಲ್ಕು ದಾಟ್ತಾ ಇದ್ದೀನಿ. ಆದರೆ ಆ ಮನಃಶಾಂತಿಯಿಂದ ನಾನು ಇನ್ನೂ ಬ ಬದುಕಲಿಕ್ಕೆ ಧೈರ್ಯವಿದೆ. ಅದು ಒಳ್ಳೆ ಔಷಧಿ, ಮನೆ ಜೀವನದ ಒಳ್ಳೆ ಔಷಧಿ ನನ್ನನ್ನು ಕಾಪಾಡ್ತಂತ ನನಗೆ ಭರವಸೆ ಇದೆ. ಇಂಥವ್ರು ಸಿಕ್ಕೋದು ಭಾಳ ನೋಡಿ ಭಾಳ ಕಷ್ಟ. ನಿಮಗೆ ಪ್ರಪಂಚದಲ್ಲಿ ಸಿಕ್ಕೋದು ಭಾಳ ಕಷ್ಟ. ಉಳಿ ಇವರು ಇದ್ದಾರೆ, ಅವರ ಅಡ್ವೈಸನ್ನು, ಅವರ ಏನೆಲ್ಲ ಉಪದೇಶ ಮಾಡ್ತಾರೆ ಅದನ್ನು ಬಳಸ್ಕೊಂಡು ನಾವು ಸದುಪಯೋಗ ಮಾಡಿಕೊಂಡು ನಮಗೆ, ನಮ್ಮ ಹೆಂಡತಿ ಮಕ್ಕಳಿಗೆ, ಮತ್ತು ಜೊತೆಗೆ ಬರುವವರು ಯಾರಲ್ಲಿದೆಯಾ ಅವರಿಗೆಲ್ಲ ನಾವು ಅನುಭವವನ್ನು ತಿಳಿಸಿ ಮಾಡಿದರೆ ರಾಜ್ಯ ಉಳಿತದೆ, ಸಂಸಾರ ಉಳಿತದೆ, ರಾಜ್ಯ ಉಳಿತದೆ, ದೇಶ ಉಳಿತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ನಾಡೋಜನ ಅಭಿನಂದನೆ ಕಾರ್ಯಕ್ರಮ ಚೆನ್ನಾಗಿ ನಡೆದಿದೆ. ಎಲ್ಲರೂ ಸಂಯಮದಿಂದ ಇದ್ದು ಸಹಕಾರ ನೀಡಿ ಈ ಸಮಾರಂಭದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ಇದು ಯಾರ್ಯಾರಿಗೆ ಬಂದಿದೆ ಅದು ಸ್ವಲ್ಪ ಹೇಳ್ಬಿಡಿ ಲಿಸ್ಟ್.
ಸನ್ಮಾನ್ಯ ಶಿವರಾಜ್ ಪಾಟೀಲ್ ಅವರ ಸನ್ಮಾನಕ್ಕೆ ಮತ್ತು ಶಿವಕುಮಾರ ಮಹಾಸ್ವಾಮಿಗಳ ನೂರ ಹದಿನೆಂಟನೇ ಜಯಂತ್ಯೋತ್ಸವಕ್ಕೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಸಚಿವರಾದ ಎಚ್ ಕೆ ಪಾಟೀಲ್ ಅವರು, ಆಮೇಲೆ ಅಶೋಕ್ ಇಂಚಿಗೇರಿ ಸಾಹೇಬ್ರವರು, ದಿವ್ಯ ಸಾನ್ನಿಧ್ಯ ವಹಿಸಿದಂಥ ನಿಡುಮಾಮಿಡಿ ಸ್ವಾಮಿಗಳು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಓಕೆ ಸರ್. ಸರ್, ಇವತ್ತು ಕಾರ್ಯಕ್ರಮ ಆಯಿತು, ಆ ಬಗ್ಗೆ ಸ್ವಲ್ಪ.
ಈಗ ಶಿವಕುಮಾರ ಸ್ವಾಮಿಗಳ ನೂರ ಹದಿನೆಂಟನೇ ವರ್ಷದ ಜಯಂತ್ಯೋತ್ಸವ ಹಾಗೂ ನಾಡೋಜ ಡಾಕ್ಟರ್ ಶಿವಕುಮಾರ್ ಶಿವರಾಜ್ ವಿ ಪಾಟೀಲರ ಅಭಿನಂದನೆ ಕಾರ್ಯಕ್ರಮದಲ್ಲಿ ಇವತ್ತು ಉದ್ಘಾಟಕರಾಗಿ ಎಚ್ ಕೆ ಪಾಟೀಲರು, ಮಾನವ ನಮ್ಮ ಕಾನೂನು ಆಯೋಗದ ಅಧ್ಯಕ್ಷರಾದಂಥ ಮಿಂಚಿಗೇರ್ ಸಾಹೇಬರು, ಉದಯ್ ಅವರು, ಸುಮಾರು ಜನ ಪಾಲ್ಗೊಂಡರು. ನಮ್ಮ ರಾಜ್ಯ ಕಾನೂನು ಪರಿಷತ್ತಿನ ಮಿತ್ತಲಕೋಡವರು ಎಲ್ಲ ಭಾಗವಹಿಸಿದರು. ತುಂಬ ಚೆನ್ನಾಗಾಗಿದೆ, ಅವರಿಗೆ ಅಭಿನಂದನೆ. ಶಿವರಾಜ್ ಪಾಟೀಲರು ಹೀಗೆ ಶತಾಯುಷಿಗಳಾಗಿ ನಮ್ಮ ಮಾರ್ಗದರ್ಶಕರಾಗಿ ಇರಲಿ ನಮ್ಮ ಮಧ್ಯೆ. ಅವರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾ ಕೇಳ್ಕೊತಾ ಇದ್ದೀನಿ.